Everyone, welcome to our channel. ಹಳ್ಳಿ ಮನೆ ಮದ್ದು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಕಲ್ಸಕ್ಕರೆಯಿಂದ ಏನೆಲ್ಲ ಮನೆಮದ್ದು ಮಾಡ್ಬೋದು ಅಂತ ನೋಡೋಣ. ಮೊದಲಿಗೆ ಮೂಗಿನಿಂದ ಸೋರುವಂತಹ ರಕ್ತ. ಇದಕ್ಕೆ ಕೆಲವರಿಗೆ ಉಷ್ಣ ಹೆಚ್ಚಾದಾಗ ಮೂಗಿನಿಂದ ಬ್ಲಡ್ ಬರುತ್ತೆ. ಇದನ್ನು ತಡೆಯಲು ಕಲ್ಸಕ್ಕರೆಯನ್ನು ಪುಡಿ ಮಾಡಿ ಮೂಗಿನ ಹತ್ತಿರ ಹಿಡಿದ್ರೆ ರಕ್ತ ಸ್ರಾವ ನಿಲ್ಲುತ್ತೆ. ಹಾಗೆ ಕೆಮ್ಮು ಗಂಟ್ಲು ನೋವಿಗೆ ಕೆಂಪು ಕಲ್ಸಕ್ಕರೆ ಪುಡಿ ಮಾಡಿ ಕಾಳು ಮೆಣಸಿನ ಪುಡಿ ಜೊತೆ ಬಿಸಿ ನೀರಿಗೆ ಹಾಕಿ ಬಿಸಿ ಬಿಸಿ ಇರುವಾಗಲೇ ಕುಡಿದ್ರೆ ಗಂಟಲು ನೋವು, ಕೆರೆತ, ಕೆಮ್ಮು ಕಡಿಮೆ ಆಗುತ್ತೆ. ಮತ್ತು ಕಿಡ್ನಿ ಸ್ಟೋನ್ ಆಗಿರುತ್ತೆ, ಆ ಟೈಮಲ್ಲಿ ಬಿಳಿ ಈರುಳ್ಳಿ ಜೊತೆ ಕಲ್ಲು ಸಕ್ಕರೆ ತಿನ್ನೋದ್ರಿಂದ ಅಥವಾ ಬಿಳಿ ಈರುಳ್ಳಿ ರಸ ತೆಗೆದು ಕಲ್ಲು ಸಕ್ಕರೆ ಪುಡಿ ಮಾಡಿ ಅದನ್ನು ಬಿಸಿನೀರಿಗೆ ಹಾಕಿ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ ಸಮೇತ ಕಡಿಮೆ ಆಗುತ್ತೆ, ಕಿಡ್ನಿ ಸ್ಟೋನ್ ಕರಗತ್ತೆ. Thank you for watching my channel. Subscribe ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತೀನಿ. Thank.